ಹಾಯ್ ಫ್ರೆಂಡ್ಸ್, ನಾನು Sai Sharu kannada vlogs ಚಾನಲಿಂದ ಶರಾವತಿ ಮಾಡುವ ನಮಸ್ಕಾರಗಳು. ಎಲ್ಲರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು. ನಾನಿವತ್ತು ಸಬ್ಬಕ್ಕಿ ಮತ್ತು ಶಾವಿಗೆನ ಹಾಕ್ಕೊಂಡು ಯಾವ ರೀತಿ ಪಾಯಸ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರೋದು ಒಂದು ಕಪ್ ಸಬ್ಬಕ್ಕಿ. ಆ ಸಬ್ಬಕ್ಕಿನ ನಾವು ನೀಟಾಗಿ ಮೂರರಿಂದ ನಾಲ್ಕು ಸಲ ವಾಶ್ ಮಾಡಬೇಕು. ನಾನು ಕುಕ್ಕರಲ್ಲಿ ವಿಷಲ್ ಹಾಕ್ಸೋದ್ರಿಂದ ಕುಕ್ಕರ್ಗೆ ಹಾಕ್ಕೊತಾ ಇದ್ದೀನಿ. ಈ ರೀತಿ ಮೂರರಿಂದ ನಾಲ್ಕು ಸಲ ವಾಶ್ ಮಾಡ್ಕೋಬೇಕಾಗುತ್ತೆ ಸಬ್ಬಕ್ಕಿನ. ನಂತರ ಇದಕ್ಕೆ ಎರಡೂವರೆ ಕಪ್ಪಷ್ಟು ನಾವು ನೀರು ತಗೋಬೇಕಾಗುತ್ತೆ ಸಬ್ಬಕ್ಕಿ, ಒಂದು ಕಪ್ ಸಬ್ಬಕ್ಕಿಗೆ. ನೋಡಿ, ಸಬ್ಬಕ್ಕಿನ ಈ ರೀತಿ ಕುಕ್ಕರ್ಗೆ ಹಾಕ್ಬಿಟ್ಟು ಒಂದು ವಿಷಲ್ ಬರೋಕ್ಕೆ ಇಟ್ಟಿದ್ದೀನಿ. ಓಪನಲ್ಲೂ ಬೇಯಿಸ್ಬೋದು, ಸ್ವಲ್ಪ ಟೈಮ್ ತಗೊಳ್ಳೋದ್ರಿಂದ ನಾನು ಕುಕ್ಕರ್ಗೆ ಹಾಕ್ಕೊಂಡಿದ್ದೀನಿ. ನಂತರ ಇದಕ್ಕೆ ಹಾಲು, ತುಪ್ಪ ಒಂದು ಕಪ್ಪು, ಬಾದಾಮ್ ಪೌಡ್ರ್ ಒಂದು ಕಪ್ಪು, ಗೋಡಂಬಿ, ದ್ರಾಕ್ಷಿ, ಸಕ್ಕರೆ ಒಂದು ಕಪ್ಪು, ಏ ಶಾವಿಗೆ. ನಮಗೆ ಸಕ್ಕರೆ ಜಾಸ್ತಿ ಬೇಕಂದರೆ ಹಾಕ್ಕೋಬೋದು. ಮತ್ತು ನೋಡಿ, ಈ ರೀತಿ ಸಬ್ಬಕ್ಕಿ ಬೆಂದಿದೆ. ನಂತರ ಪಾತ್ರೆಗೆ ತುಪ್ಪ ಹಾಕಿ ಅದಕ್ಕೆ ನಾವು ಶಾವಿಗೆ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೋಬೇಕು. ಇದು ಫ್ರೈ ಆಗಿದೆ, ಸ್ವಲ್ಪ ಫ್ರೈ ಮಾಡ್ಕೊತೀನಿ ನಾನು. ತುಪ್ಪದಲ್ಲಿ ಫ್ರೈ ಮಾಡಿಕೊಂಡು ಇದಕ್ಕೆ ಬೇಯಿಸ್ಕೊಂಡಿರೋಂಥ ಸಬ್ಬಕ್ಕಿ ಹಾಕಿ ಬೇಯೋದಕ್ಕೆ ಇಟ್ಕೊತೀನಿ. ಇದನ್ನು ಚೆನ್ನಾಗಿ ಬೇಯೋದಕ್ಕೆ ಇಡಬೇಕು. ನಂತರ ಇದು ಬೆಂದಾದಮೇಲೆ ಇನ್ನು ಸ್ವಲ್ಪ ನಾವು ನೀರು ಹಾಕ್ಕೊಬೇಕು. ನೋಡಿ, ಈ ಥರ ಬೆಂದಾದಮೇಲೆ ನಾವು ಇದಕ್ಕೆ ಹಾಲು ಹಾಕ್ಕೊತಾ ಇದ್ದೀವಿ. ಹಾಲು ಒಂದು ಅರ್ಧ ಲೀಟ್ರಷ್ಟು ಹಾಕ್ಕೊತಾ ಇದ್ದೀನಿ ನಾನು. ಕಾಯಿಸಿಟ್ಕೊಂಡಿರೋ ಹಾಲು ಹಾಕ್ಕೊಂಡಿದ್ದೀನಿ. ಬೇಕಾದರೆ ಹಸಿ ಹಾಲನ್ನು ಸಹ ಹಾಕೋಬಹುದು. ಬೇ ಕಾಯ್ದಿರೋಂಥ ಹಾಲು ಹಾಕಿದ್ದೀನಿ. ಇದಕ್ಕೆ ಸ್ವಲ್ಪ ಬಾದಾಮ್ ಪೌಡ್ರ್ ಹಾಕ್ಕೊಂಡು ತಿರುಗಿಸ್ಕೊತೀನಿ. ಬಾದಾಮ್ ಪೌಡ್ರ್ ಹಾಕಿದಷ್ಟು ರುಚಿ ಇರುತ್ತೆ ಪಾಯಸ. ನಂತರ ಅದಕ್ಕೆ ಸಕ್ಕರೆನ ಹಾಕ್ಕೊತೀನಿ. ನಮಗೆ ಜಾಸ್ತಿ ಸಿಹಿ ಬೇಕಂದರೆ ನಾವು ಇನ್ನು ಸ್ವಲ್ಪ ಹಾಕ್ಕೋಬೋದು. ಓ ಸಾಕು ಅಂದರೆ ಒಂದು ಕಪ್ಪಷ್ಟು ಸಾಕು. ಈ ರೀತಿ ಕುಡಿಬೇಕಾದ್ರೆ ಮತ್ತೆ ಬೇರೆ ಇನ್ನೊಂದು ಬಾಣಲೆಗೆ ಸ್ವಲ್ಪ ತುಪ್ಪ ಹಾಕಿ ಅದರಲ್ಲಿ ಗೋಡಂಬಿ ದ್ರಾಕ್ಷಿ ಹಾಕಿ ನೀಟಾಗಿ ಫ್ರೈ ಮಾಡಬೇಕು. ಫಸ್ಟು ಗೋಡಂಬಿ ಹಾಕ್ಕೋಬೇಕು. ಗೋಡಂಬಿ ಕಲರ್ ಚೇಂಜ್ ಆಗ್ತಾ ಇರಬೇಕಾದ್ರೆ ದ್ರಾಕ್ಷಿ ಹಾಕ್ಕೋಬೇಕು. ದ್ರಾಕ್ಷಿ ಬೇಗ ಫ್ರೈ ಆಗೋದ್ರಿಂದ ಸ್ಟವ್ ಆಫ್ ಮಾಡಿಕೊಂಡು ಹಾಕ್ಕೊಂಡ್ರು ಆಗುತ್ತೆ. ಈ ರೀತಿ ಫ್ರೈ ಮಾಡ್ಕೋಬೇಕು. ನಂತರ ಇದನ್ನೇ ಹಾಗೆ ಪಾಯಸಕ್ಕೆ ಮಿಕ್ಸ್ ಮಾಡಬೇಕಾಗುತ್ತೆ. ನೋಡಿ, ಇವಾಗ ರುಚಿಯಾದಂತಹ ಸಬ್ಬಕ್ಕಿ ಪಾಯಸ ರೆಡಿ. Thank you.